ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಮ್ಮ ಹತ್ತಿರದ ಊರಾದ ಶಿರ್ವದಲ್ಲಿರುವ ಮಕಾಮ್ನ ಒಂದು ಪರಿಚಯ ನಿಮಗೆ ಮಾಡ್ತೇನೆ. ಬಹುತೇಕ ನನ್ನ ಈ ಹಳೆಯ ವಿಡಿಯೋಸ್ ನೋಡಿದ್ರೆ ನಿಮಗೆ ಅದರಲ್ಲಿ ಗೊತ್ತಿರಬಹುದು, ಹಜರತ್ ಸೈಯದ್ ಅಹಮದ್ ಹಸನ್ ವಲಿ ಅವರ ದರ್ಗಾದ ಬಗೆಗಿನ ಉರುಸ್ ಸಮಾರಂಭದ ವಿಡಿಯೋಸ್ಗಳು, ಅದೇ ರೀತಿ ಸಂದಲ್ ಮೆರವಣಿಗೆ ವಿಡಿಯೋಸ್ಗಳು ಪ್ರತಿಯೊಂದನ್ನು ನಾನು ನನ್ನ ಈ ಚಾನೆಲ್ನಲ್ಲಿ ಹಾಕಿದ್ದೇನೆ. ನೀವು ಕೂಡ ವೀಕ್ಷಿಸಬಹುದು, ಎಂಡ್ ಸ್ಕ್ರೀನಲ್ಲಿ ಹಾಕ್ತೇನೆ ಅದನ್ನು. ಅದೇ ರೀತಿ ಈಗ ಈ ದರ್ಗಾದ ಒಂದು ಕಿರು ಪರಿಚಯವನ್ನು ನಿಮಗೆ ಮಾಡ್ತೇನೆ, ಬನ್ನಿ.
Shirva ಗ್ರಾಮದ ಮುಸ್ಲಿಮರು ಮಾತ್ರವಲ್ಲ, ಸುತ್ತಮುತ್ತಲಿನ ಗ್ರಾಮದ ಮುಸ್ಲಿಮರ ನಡುವೆ ಅತ್ಯಂತ ಪ್ರಸಿದ್ಧಿ ಪಡೆದಿರುವ ಮಕ್ಬರ ಹಜರತ್ ಸೈಯದ್ ಅಹಮದ್ ಹಸನ್ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹು. ಹೌದು, Shirva ಪರಿಸರದಲ್ಲಿ ಸರ್ವಧರ್ಮೀಯರಿಂದಲೂ ಗೌರವಿಸಲ್ಪಡುವ ಸೈಯದ್ ಅಹಮದ್ ಹಸನ್ ವಲಿಯವರ ಮಕ್ಬರಕ್ಕೆ ಐತಿಹಾಸಿಕ ಇತಿಹಾಸವಿದೆ. ಇಂದಿಗೂ ಅವರ ಕುಟುಂಬಿಕರು ಈ ಪರಿಸರದಲ್ಲಿಯೇ ವಾಸಿಸುತ್ತಿದ್ದಾರೆ. ಸರ್ವಶಕ್ತನಾದ ಅಲ್ಲಾಹು ತನ್ನ ಔಲಿಯಾಗಳಿಗೆ ವಿಶಿಷ್ಟ ಸ್ಥಾನಮಾನ ನೀಡಿದ್ದಾನೆ. ಅದೇ ಕಾರಣದಿಂದ ಅವರಿಂದ ಯಾರೂ ಊಹಿಸಿರದ ರೀತಿಯಲ್ಲಿ ಪವಾಡಗಳು ಪ್ರಕಟವಾಗುತ್ತದೆ. ಅದು ಅವರ ಜೀವಿತ ಕಾಲದಲ್ಲಿಯೂ ಮರಣಾನಂತರವೂ ನಿರಂತರವಾಗಿರುತ್ತದೆ. ಇದೇ ರೀತಿ ಅಲ್ಲಾಹು ನೀಡಿದ ವಿಶೇಷ ಶಕ್ತಿಯಾದ ಕರಾಮತ್ ಸೈಯದ್ ಅಹಮದ್ ಹಸನ್ ವಲಿಯವರ ಮೂಲಕ ಪ್ರಕಟಗೊಳ್ಳುತ್ತಲೇ ಇದೆ. ಶಿರ್ವದಿಂದ ಉಡುಪಿಗೆ ಹೋಗುವ ರಸ್ತೆಯಲ್ಲಿ 1.5 ಕಿಲೋಮೀಟರ್ ಚಲಿಸಿದರೆ ರಸ್ತೆ ಬದಿಯಲ್ಲಿಯೇ ಅತ್ಯಂತ ಆಕರ್ಷಕವಾಗಿ ಸೆಳೆಯುವ ಸುನ್ನಿ ಜಾಮಿಯಾ ಮಸ್ಜಿದ್ ಕಾಣಸಿಗುತ್ತದೆ. ಶತಶತಮಾನದ ಇತಿಹಾಸ ಇರುವ ಮಸೀದಿ ಇಲ್ಲಿತ್ತು. ಹಂಚಿನಿಂದ ನಿರ್ಮಿತವಾಗಿದ್ದ ಈ ಮಸೀದಿ ನೋಡೋಕೆ ಸುಂದರವಾಗಿದ್ದರೂ ಶಿರ್ವದ ಮುಸ್ಲಿಮರ ಜನಸಂಖ್ಯೆಯನ್ನು ನೋಡುವಾಗ, ಅದೇ ರೀತಿ ಮಸೀದಿಗೆ ಬರುವವರ ಸಂಖ್ಯೆಯನ್ನು ಅಂದಾಜಿಸಿದಾಗ ಮಸೀದಿಯಲ್ಲಿ ಸ್ಥಳಾವಕಾಶದ ಕೊರತೆ ಇರುವುದನ್ನು ಗಮನಿಸಿ ಹಳೆಯ ಮಸೀದಿಯನ್ನು ಕೆಡವಿ ವಿಶಾಲವಾದ ನೂತನ ಮಸೀದಿಯನ್ನು ನಿರ್ಮಿಸಲಾಗಿತ್ತು. ಈ ಸುನ್ನಿ ಜಾಮಿಯಾ ಮಸೀದಿಯ ಪಕ್ಕದಲ್ಲಿಯೇ ಅಂತ್ಯವಿಶ್ರಮಗೊಳ್ಳುತ್ತಿರುವ ಮಹಾತ್ಮರಾಗಿದ್ದಾರೆ ಹಜರತ್ ಸೈಯದ್ ಅಹಮದ್ ಹಸನ್ ವಲಿಯುಲ್ಲಾಹ್ ರಲಿಯಲ್ಲಾಹು ಅನ್ಹು. ಉಡುಪಿಯಿಂದ 20 ಕಿಲೋಮೀಟರ್ ದೂರದಲ್ಲಿರುವ ಈ ದರ್ಗಾ ಮಂಗಳೂರಿನಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಕಾರ್ಕಳದಿಂದ 26 ಕಿಲೋಮೀಟರ್, ಕಾಪುವಿನಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಉಡುಪಿ ಮೂಲಕ ಬರುವವರು ಉಡುಪಿಯಿಂದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಮಂಗಳೂರು ಕಡೆಗೆ ಬಂದರೆ ಕಟಪಾಡಿಯಲ್ಲಿ Shirva ರಸ್ತೆಯಲ್ಲಿ ಬಂದರೆ ಈ ದರ್ಗಾ ತಲುಪಬಹುದು. ಮಂಗಳೂರಿನಿಂದ ಬರುವವರು ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಬಂದು ಪಡುಬಿದ್ರೆಯಲ್ಲಿ ಕಾರ್ಕಳ ಹೈವೇಯಲ್ಲಿ ಮುಂದುವರಿದು ನಂದಿಕೂರು ಎಂಬಲ್ಲಿ ಮುದ್ರಂಗಡಿ Shirva ರಸ್ತೆಯಲ್ಲಿ ಚಲಿಸಿ ಈ ದರ್ಗಾ ತಲುಪಬಹುದು. ಅದೇ ರೀತಿ ಕಾರ್ಕಳದಿಂದ ಬರುವವರು ಕಾರ್ಕಳ ಪಡುಬಿದ್ರಿ ರಾಜ್ಯ ಹೆದ್ದಾರಿಯಲ್ಲಿ ಬಂದು ಬೆಲ್ಮನ್ನಲ್ಲಿ ಉಡುಪಿ ರಸ್ತೆಯಲ್ಲಿ ಬಂದರೆ ಈ ದರ್ಗಾ ತಲುಪಬಹುದು. ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಇಲ್ಲಿ ಉರುಸ್ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯುತ್ತದೆ. ಆಕರ್ಷಕ ಸಂದಲ್ ಮೆರವಣಿಗೆ ಕೂಡ ಶಿರ್ವ ನೂರುಲ್ ಜಮಾಲಿಯಾ ಮದ್ರಸದಿಂದ Shirva ಪೇಟೆಯ ಮೂಲಕ ಸೈಯದ್ ಅಹಮದ್ ಹಸನ್ ರಲಿಯಲ್ಲಾಹು ಅನ್ಹುರವರ ಸನ್ನಿಧಾನವನ್ನು ತಲುಪುತ್ತದೆ. ಉರೂಸ್ ಕಾರ್ಯಕ್ರಮಕ್ಕೆ ಸರ್ವ ಧರ್ಮದವರು ಇಲ್ಲಿ ಬರುತ್ತಾರೆ. ತಡರಾತ್ರಿ ಸಾನೂರು ದರ್ಗದಿಂದ ಸಂದಲ್ ಮೂಲಕ ಅಕ್ಕಿ ಹಾಗೂ ಇನ್ನಿತರ ಸಾಮಗ್ರಿಗಳನ್ನು ತಲುಪಿಸುವುದು ವಾಡಿಕೆಯಾಗಿದೆ. ಉರೂಸ್ ಕಾರ್ಯಕ್ರಮಕ್ಕೆ ಹರಕೆಯ ರೂಪದಲ್ಲಿ ನೂರಾರು ಆಡುಗಳು ಇಲ್ಲಿ ಸಮರ್ಪಿಸುತ್ತಾರೆ. ಅತ್ಯಂತ ಕರಾಮತ್ತು ಹೊಂದಿರುವ ದರ್ಗಾಗಳಲ್ಲಿ Shirva dargah ಕೂಡ ಒಂದು. ಇಲ್ಲಿ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಚಹಾ ಹಾಗೂ ಬೀಡಿಯನ್ನು ಹರಕೆಯ ರೂಪದಲ್ಲಿ ದರ್ಗಾದ ಹತ್ತಿರ ಇಟ್ಟು ಹೋಗುವುದು ವಿಚಿತ್ರವಾಗಿದೆ. ಉರುಸ್ ಸಮಯದಲ್ಲಿ ಪ್ರತಿ ವರ್ಷ ಕೂಡ ರಾಜ್ಯ ಮಟ್ಟದ ದಫ್ ಸ್ಪರ್ಧೆ ಹಾಗೂ ಮತಪ್ರಸಂಗಗಳು ನಡೆಯುತ್ತದೆ. ಈ ದರ್ಗಾದ ಸಂಪೂರ್ಣ ಇತಿಹಾಸವೇ ಅತ್ಯಂತ ರೋಚಕವಾಗಿದೆ. ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಮಾಹಿತಿ ಸಂಗ್ರಹಿಸಿ ನಿಮ್ಮ ಮುಂದೆ ಮತ್ತೊಮ್ಮೆ ಬರಲಿದ್ದೇನೆ. ಅಲ್ಲಾಹು ಅಹಮದ್ ಹಸನ್ ವಲಿಯವರ ಬರ್ಕತ್ತಿನಿಂದ ನಮ್ಮೆಲ್ಲರ ರೋಗಗಳನ್ನು ಗುಣಪಡಿಸಲಿ, ನಮ್ಮೆಲ್ಲ ಸಮಸ್ಯೆಗಳನ್ನು ನಿವಾರಿಸಲಿ, ಇಹಪರ ವಿಜಯ ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋಸ್ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ thank you, bye bye.